ಮೊನ್ನೆ ಮೊನ್ನೆ ಮಾಡ್ತಾಗಿದ್ದ cinema. I really want thank all of you. ಸಿನಿಮಾನ ಇವತ್ತಿಗೂ ನೆನ್ಪಿಟ್ಕೊಂಡಿದ್ದಕ್ಕೆ, ಆ ಸಾಂಗ್ನ ಏನಾಗಲಿ ಮುಂದೆ ಸಾಗು ನೀ ಅನ್ನೋ ಒಂದು ಸಾಂಗ್ನ ಇನ್ನೂ ಜೀವಂತವಾಗಿಟ್ಟಿರೋದಕ್ಕೆ, ಆ ಸಾಂಗ್ ಕೊಟ್ಟಂತ ನನ್ನ music director, my director, my producer ಎಲ್ಲರಿಗೂ ನಾನು thanks ಹೇಳಬೇಕು. ನಿಮಗೆ especially thanks to all of you. Cinema ಹಾಗೂ ಆ ಆ ಒಂದು ಅದ್ಭುತವಾದಂಥ ಹಾಡನ್ನು ನೀವು ನೆನ್ಪಿಟ್ಕೊಂಡಿದ್ದಕ್ಕೆ. ಆ ಅದ್ಭುತವಾದ ಹಾಡಂತ ಅನ್ನೋದಕ್ಕೆ ಇನ್ನೊಂದೇನಂದ್ರೆ, ಅದು ನನ್ನ ತಾಯಿಯ ಬಹಳ ಬಹಳ ಮೆಚ್ಚಿನ ಗೀತೆ ಆಗಿತ್ತು. ಅವರು ಇರೋವರೆಗೂ, ಅವ್ರದ್ದು ಅವತ್ತು ಫಿಲ್ಮ್ ರಿಲೀಸ್ ಆಗಿದ್ದ ದಿನದಿಂದ ಇವಾಗವರೆಗೂ ಅವರಿರೋ ತನಕ ಆ ಹಲೋ ಟ್ಯೂನ್ ಅದೇ ಸಾಂಗ್ ಆಗಿತ್ತು, ಏನಾಗಲಿ ಮುಂದೆ ಸಾಗು ನೀ. ನನ್ನ ಅವ್ರ ಫೋನ್ ಇವತ್ತಿಗೂ ನನ್ನ ತಂದೆ ತಾಯಿ ಇವತ್ತಿಗೂ ಅದೇ ಟ್ಯೂನ್ ಬರುತ್ತೆ ಅದಕ್ಕೆ. ಆ್ಯಂಡ್ ರಮ್ಯಾ, ಅನು ಎಲ್ಲರಿಗೂ ನಾನು special thanks for making the film even more beautiful. Thank you all. And ಆ ಸಿನಿಮಾದಲ್ಲಿ ಒಂದು ಇನ್ಸಿಡೆಂಟ್ ಹೇಳಬೇಕು ಅಂದರೆ, ಗೊತ್ತಿಲ್ಲದೆ ಇರೋ ಬಹುಶಃ ಯಾರಿಗೂ ಹೇಳ್ಕೊಂಡಿಲ್ಲ. ಏನಂದ್ರೆ, ಒಂದು ಅವತ್ತಿಗೆ ಕೆಲವರು ಆರ್ಜೆಗಳನ್ನ ನೋಡ್ಬೇಕಾದ್ರೆ ಅವರೊಂದು ಅವ್ರದ್ದೊಂದು ರೀತಿ ಇತ್ತು ಡ್ರೆಸ್ ಮಾಡ್ಕೊಳ್ಳೋದಕ್ಕೆ. So I wanted to become like that and probably elevate it more. ಆ ಡ್ರೂಪಿ ಡ್ರೆಸ್ಸಸ್ಸು, ಲೂಸ್ ಪ್ಯಾಂಟ್ಸು, ಬ್ಯಾಂಕಾಕಿಗೆ ಹೋಗಿ ಕಂಪ್ಲೀಟ್ ಕಾಸ್ಟ್ಯೂಮ್ಸ್ ನಾನು ಪರ್ಚೇಸ್ ಮಾಡ್ಕೊಂಡ್ಬಂದೆ. ಅಲ್ಲಿ if you remember, ಅದರಲ್ಲಿ ಒಂದೊಂದರಲ್ಲಿ ಎರಡೆರಡು ಮೂರು ಮೂರು ಲೇಯರ್ ಇದೆ, ಟಿ ಶರ್ಟ್, ಶರ್ಟ್ಸ್. ಬಟ್ ಯಾವುದು ಫಿಟ್ ಆಗ್ತಾ ಇರಲ್ಲ, ಎಲ್ಲ tight because was little plumpy that day, those days. So previous ಫಿಲ್ಮಲ್ಲಿ ನಾನು ಅವಾಗೊಂದು ಏನು ಡಿಸೈಡ್ ಡಿಸಿಷನ್ ತೊಗೊಂಡಿದ್ದೆ ಅಂದರೆ, ದಟ್ ಯಾವತ್ತು ಈ ಕಾಸ್ಟ್ಯೂಮ್ಸ್ ಒಳಗೆ ಫಿಟ್ ಆಗ್ತೀನೋ ನಾನು ಕರೆಕ್ಟಾಗಿ, ಆವತ್ತು ಶೂಟಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂತ. ಸೊ ಪ್ರೀವಿಯಸ್ ಫಿಲ್ಮ್ಸ್ ಅಂತ ಹಿಡಿದು I used to cycle sixteen fifteen kilometers every day and only fruits for three four months. ಅವತ್ತಿಗೆ ನಾನು ಅಷ್ಟು ಜಿಮ್ ಹೋಗ್ತಾ ಇದ್ದಾನಲ್ಲ. So regular diet, little bit of here and there exercises. So it took a long time. So finally ನಾನು ಆ ಕಾಸ್ಟ್ಯೂಮ್ ಒಳಗಡೆ ಹೋದಾಗ it was looking very nice. So long hair cut ಮಾಡಿ I had to get into the role. And ಅವತ್ತಿನ ಆರ್ ಜೆಸ್ ಎಲ್ಲರಿಗೂ ನಾನು ಸ್ಪೆಷಲ್ thanks ಹೇಳಲೇಬೇಕು. I think they gave me the opinion about how to form this character arc and personality. Overall, Musanje Maathu is a very special film ನನಗೆ, ಎಲ್ಲರಿಗೂ, ನನ್ನ ಮನೆಯವರಿಗೆ. So I thank the entire team. ನಿಮ್ಮೆಲ್ಲರಿಗೂ ಒಂದು ಸಿನಿಮಾ ಹಾಗೂ ಗೀತೆನ ಇವತ್ತಿಗೂ ನೆನೆಸ್ಕೊಳ್ಳೋದಕ್ಕೆ, ಜೀವಂತ ಇಟ್ಟಿದ್ದಕ್ಕೆ thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.